ಸ್ಯಾಂಡಲ್ವುಡ್ನ ತುಪ್ಪದ ಬೆಡಗಿ Ragini Dwivedi ಸಿನಿಮಾಗಳ ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಸಖತ್ತು ಬ್ಯುಸಿಯಾಗಿರೋ ನಟಿ. ಸದಾ ಒಂದಿಲ್ಲೊಂದು ಹೊಸ ಫೋಟೋ ಶೂಟ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಇದೀಗ ಮತ್ತೊಂದು ಫೋಟೋ ಶೂಟ್ ಮೂಲಕ ಪಡ್ಡೆ ಹುಡುಗರ ನಿದ್ದೆಯನ್ನು ಗೆಡಿಸಿದ್ದಾರೆ ತುಪ್ಪದ ಬೆಡಗಿ ನಟಿ Ragini Dwivedi. ಹೌದು, ಫೋಟೋ ಶೂಟ್ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಳ್ಳುವ ರಾಗಿಣಿ ಈ ಬಾರಿ ಬ್ಲ್ಯಾಕ್ ಸ್ವಿಮ್ ಸೂಟ್ನಲ್ಲಿ ನೀರಿಗೆ ಇಳಿಯುವ ಫೋಟೋ ಶೂಟ್ ಅನ್ನ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಳ್ಳುವ ಮೂಲಕ ಪಡ್ಡೆ ಹುಡುಗರ ನಿದ್ದೆಯನ್ನು ಗೆಡಿಸಿದ್ದಾರೆ. ಸ್ವಿಮ್ ಸೂಟ್ನಲ್ಲಿ ಫೋಸ್ ಕೊಟ್ಟಿರೋ ರಾಗಿಣಿಯ ಲುಕ್ಗೆ ತರಹೇವಾರಿ ಕಮೆಂಟ್ಗಳನ್ನ ಪಡ್ಡೆ ಹುಡುಗರು ಮಾಡ್ತಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಸಖತ್ತು ವೈರಲ್ ಆಗುತ್ತಿದೆ. ಸದ್ಯ ಕನ್ನಡ ಸೇರಿದಂತೆ ಬೇರೆ ಭಾಷೆಗಳಲ್ಲೂ ರಾಗಿಣಿ ಬ್ಯುಸಿಯಾಗಿದ್ದಾರೆ. ಸದ್ಯ ಮಲಯಾಳಂನಲ್ಲಿ ನಂದಕಿಶೋರ್ ಡೈರೆಕ್ಷನ್ನ ವೃಷಭ ಸಿನಿಮಾದಲ್ಲಿ ರಾಗಿಣಿ ಮೋಹನ್ ಲಾಲ್ ಜೊತೆ ನಟಿಸ್ತಾ ಇದ್ದಾರೆ. ಇತ್ತ ಶ್ರೀನಗರ ಕಿಟ್ಟಿ ರಚಿತಾ ರಾಮ್ ನಟನೆಯ ಸಂಜು ವೆಡ್ಸ್ ಗೀತಾ ಟು ಚಿತ್ರದಲ್ಲಿ ಮೊದಲ ಬಾರಿ ವಿಲನ್ ಲುಕ್ನಲ್ಲಿ ರಾಗಿಣಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಸದ್ಯ ಈ ಚಿತ್ರದ ಬಗ್ಗೆ ದೊಡ್ಡ ನಿರೀಕ್ಷೆ ಇದ್ದು, ರಾಗಿಣಿಗೆ ಈ ಸಿನಿಮಾ ಇನ್ನೊಂದು ಮೈಲೇಜ್ ತಂದುಕೊಡಲಿದೆ ಅನ್ನೋ ಭರವಸೆಯಲ್ಲಿ ರಾಗಿಣಿ ಇದ್ದಾರೆ. ಸದ್ಯ ರಾಗಿಣಿ ಕನ್ನಡ, ತಮಿಳು ಮತ್ತು ಮಲಯಾಳಂಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದು, ಹೊಸ ನಟಿಯರ ನಡುವೆ ರಾಗಿಣಿ ಕೂಡ ಸಖತ್ ಬ್ಯುಸಿಯಾಗಿದ್ದಾರೆ. ಸದ್ಯ ಸ್ವಿಮ್ ಸೂಟ್ನಲ್ಲಿ ಫೋಟೋಗೆ ಫೋಸ್ ನೀಡುವ ಮೂಲಕ ಸದ್ದು ಮಾಡಿದ್ದು, ರಾಗಿಣಿ ನೆಕ್ಸ್ಟ್ ಫೋಟೋ ಶೂಟ್ ಯಾವ ರೀತಿ ಇರಲಿದೆ ಅನ್ನೋ ಕುತೂಹಲದಲ್ಲಿ ಇದೀಗ ಅಭಿಮಾನಿಗಳು ಇದ್ದಾರೆ.